ನಮಸ್ಕಾರ, ನನ್ನ ಹೆಸರು ಆತಿಫ್ ಖಾನು. KPCC minority ಡಿಪಾರ್ಟ್ಮೆಂಟಲ್ಲಿ ಸ್ಟೇಟ್ ಸೆಕ್ರೆಟರಿ ಆಗಿದ್ದೀನಿ. ಇವತ್ತು ನನ್ನ ಜನ್ಮದಿನದ ಶುಭ ಕೋರಿದ ನಮ್ಮ ಸ್ನೇಹಿತರು, ನಮ್ಮ ಆತ್ಮೀಯ ಮಿತ್ರರು, ನಮ್ಮ ಹಿರಿಯರು ಎಲ್ಲರೂ ನನಗೆ ಶುಭ ಕೊಟ್ಟಿದ್ದಾರೆ. ಅವರಿಗೆಲ್ಲ ನಾನು ಧನ್ಯವಾದ ಹೇಳ್ತೀನಿ. ಇವತ್ತು ನನ್ನ ಜನ್ಮದಿನಕ್ಕೆ ನಾನು ಆಶ್ರಮ್ಗೆ, ಮದ್ರಸಕ್ಕೆ ಸುಮಾರು 3000ರಿಂದ 4000 ಜನಕ್ಕೆ ಊಟ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಈ ಥರನೇ ನನಗೆ ಏನಾದರೂ ಒಂದು ಮುಂದಿನ ದಿನದಲ್ಲಿ ನಾನು ಏನಾದರೂ ದೊಡ್ಡ ಅವಕಾಶವನ್ನು ಸಿಕ್ಕಿದ್ರೆ ನಾನು ಸಮಾಜ ಸೇವೆಯನ್ನು ಮಾಡಿಕೊಂಡು, ಒಳ್ಳೆ ಕೆಲಸವನ್ನು ಮಾಡಿಕೊಂಡು ನನ್ನ ಹೆಸರನ್ನು ಉಳಿಸ್ಕೊಳ್ತೀನಿ. ನಮ್ಮ ನಾಯಕರಾದಂತಹ ಅನ್ನದಾತ ಆಗಿರುವ ಮುಖ್ಯಮಂತ್ರಿ ಆದಂತಹ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ನಮ್ಮ DK Shivakumar ಸಾಹೇಬರಿಗೆ ಮತ್ತು ನಮ್ಮ ಸ್ಟೇಟ್ ಚೇರ್ಮನ್ ಆಗಿದಂತಹ ಜಬ್ಬಾರ್ ಸರ್ ಅವರಿಗೆ, ನಮ್ಮ ಕ್ಯಾಬಿನೆಟ್ ಮಿನಿಸ್ಟರ್ ಆಗಿದಂತಹ BZ Zameer Ahmed Khan ಅವರಿಗೆ, ನಮ್ಮ KMDC chairman ಆಗಿರುವ BK Altaf Khan sir ಅವರಿಗೆ, ನಮ್ಮ Bommanahalli constituency defeated MLA ಮತ್ತು ಒಕ್ಕಲಿಗರ ಸಂಘ ಅಲ್ಲಿ ಟ್ರೆಜರರ್ ಆಗಿರುವ ಉಮಾಪತಿ ಸರ್ ಅವರಿಗೂ ನಾನು ಹೃದಯಪೂರ್ವವಾಗಿ ಧನ್ಯವಾದವನ್ನು ಹೇಳ್ತೀನಿ. ಈ ಒಂದು ನನಗೆ KPCC minority ಡಿಪಾರ್ಟ್ಮೆಂಟಲ್ಲಿ ಈ ಕಾರ್ಯದರ್ಶಿ ಮಾಡಿದಂಥಕ್ಕೆ ನಾನು ಧನ್ಯವಾದವನ್ನು ಹೇಳ್ತೀನಿ. ಇವತ್ತು ಜನ್ಮದಿನಕ್ಕೆ ನಮ್ಮ ಬೊಮ್ಮನಹಳ್ಳಿ ನಾಯಕರಾದಂತಹ ಉಮಾಪತಿ ಅಣ್ಣ ಅವರಿಗೆ ನಾನು ತುಂಬ ಧನ್ಯವಾದವನ್ನು ಹೇಳ್ತೀನಿ. ಇವತ್ತು ನನ್ನ ಜನ್ಮದಿನಕ್ಕೆ ಅವರು ಬಲವಂತವಾಗಿ ಅವರು ಬಂದು ನನಗೆ ವಿಶ್ ಮಾಡಿದ್ದಾರೆ. ನನಗೆ ತುಂಬ ಖುಷಿ ಆಯಿತು. ಅವರ ಆಶೀರ್ವಾದ ನನ್ನ ಮೇಲೆ ಇದ್ದರೆ ನಾನು ಈ ಕಾನ್ಸ್ಟಿಟ್ಯೂನ್ಸಿಲಿ ಇನ್ನೂ ಬೆಳಿತೀನಿ ಅಂತ ನನಗೊಂದು ವಿಶ್ವಾಸವನ್ನು ಇದೆ.
भाई का जन्मदिन है आज, हमें खुशी देने आपको ही अल्लाह उनको सेहत से नवाजेंते, हर एक बुराई नज़र से बचाते हमारे भाई को।
का बर्थडे दुआ करो, आदमी बुरी नज़र से बचा के रखेंगे। कोविड में भी डरा नहीं हमारा भाई, घरे घर को खाना राशन सब कुछ करया, दिखा कर ये दिखा को भी करया, अल्लाह उसे कामयाब देंगे और
सेहत तंदुरुस्त दे। उन्होंने बमनली अट्रैक्टिव हीरो, हमने यूथ आइकॉन उन्होंने ऑलवेज हमें भी इंशाल्लाह आज 10 साल तक नहीं उम्र भर आतिफ भाई का बर्थडे ऐसा हमें बना दी इंशाल्लाह। आतिफ भाई नेक्स्ट ईयर इतना
आतिफ खान का जन्मदिन आज है, उनको जन्मदिन मुबारक हमारी सब टीम के तरफ से। हर बर्थडे उन्होंने मदरसा में खाना बच्चों को तकसीम करती बल्ला के मदरसा में। ऐसा जो अल्लाह उनको और उम्र देंदे, अच्छे हमारे कौम के एक लीडर बनांदे कर को हमारे आकिफ खान कर।